Shreevari kannada vykarana ಚಾನಲ್ಗೆ ಸ್ವಾಗತ. ಹತ್ತನೇ ತರಗತಿಯ ತಿಳಿ ಕನ್ನಡದ ಪಾಠ ಯಾವುದು? ಪದ್ಯ ನಿಟ್ಟೋಟದಲ್ಲಿ ಹಾಯ್ದನು ಬಿಟ್ಟ ಮಂಡೆಯಲ್ಲಿ. ಇದನ್ನು ಬರೆದವರು ಕುಮಾರವ್ಯಾಸರು. ಅವರ ಒಂದು ಕಾವ್ಯನಾಮ ಗದುಗಿನ ನಾರಾಯಣಪ್ಪ. ಈ ಒಂದು ಪದ್ಯದಲ್ಲಿ ನಾವು ಯಾವ ರೀತಿಯಾಗಿ ಲಘು ಗುರು ಹಾಕೋದು ಅಂತ ನೋಡ್ಕೊಂಡು ಬರೋಣ, ಓಕೆನಾ? ಇದು ಬಂದು ಭಾಮಿನಿ ಷಟ್ಪದಿ. ಇದರಲ್ಲಿ ಮೂರು ನಾಲ್ಕು ಮೂರು ನಾಲ್ಕು ಅಂದರೆ ಮೂರು ನಾಲ್ಕು ಗ ಮಾತ್ರೆಗಳು ಮತ್ತು ನಾಲ್ಕು ಗಣಗಳಿಂದ ಕೂಡಿರುತ್ತೆ. ಗಣ ಅಂದರೆ ನಮ್ಗೆ ಗೊತ್ತೇ ಇದೆ, ಗುಂಪು ಅಂತ ನೋಡಿದ್ದೀವಿ ಲಾಸ್ಟ್ ಕ್ಲಾಸಲ್ಲಿ. ಹಾಕೋಣ ನೋಡಿ. ಎಂದೊಡರ್ಜುನ, ಎಂದೊಡರ್ಜುನ ನೋಡಿ, ಎನ್ ಅನುಸ್ವರ ದು ಮೂರು, ಇದು ಅರ್ಕವತ್ತಿದೆ, ಅದರ ಹಿಂದಿಂದು ಗುರು ಆಗುತ್ತೆ. ನಾಲ್ಕು ನಗುತ ಮೂರು, ಯಾವುದೇ ರೀತಿಯ ಒತ್ತಕ್ಷರ ದೀರ್ಘ ಇಲ್ಲ, ಸೊ ಈಸಿ ಆಗ್ಬಿಡುತ್ತೆ ನಮಗೆ. ನೆಕ್ಸ್ಟು ಮುಂದೆ ಅಂ ಅಲ್ವಾ, ಗುರು ಲಘು ಮೂರು. ನೋಡಿ, ಒತ್ತಕ್ಷರದ ಹಿಂದಿನ ಪದ ಆಗ್ಬಿಡತ್ತೆ, ಗುರು ಆಗ್ಬಿಡತ್ತೆ. ಮತ್ತು ಲೆಮ್ ತಗೊಂಡ್ರೆ ನಾಲ್ಕು, ಒಂದು ಎರಡು ಮೂರು. ನೂ ಉ ಊ ಬರುತ್ತಲ್ವ, ಊ ಅಂದರೆ ಯಾವುದು? ಅದು ದೀರ್ಘ ಸ್ವರ ಅಲ್ವಾ, ಅದಕ್ಕೆ ನಾಲ್ಕು ಆಯಿತಾ. ನಂತರ ಕೊನ್, ಕ ಪ್ಲಸ್ ಓ ಕೋ, ಅಮ್ ಇದೆ ಅಲ್ವಾ ಇಲ್ಲಿ, ಅದಕ್ಕೆ ಗುರು ಅರ್ಥ ಆಯಿತಾ. ಎರಡು ಮೂರು ದೀರ್ಘ ಸ್ವರ ಇದೆಯಲ್ಲ, ಅದಕ್ಕೆ ಸಾ, ಇದು ಆ ಇದೆ, ಅದಕ್ಕೋಸ್ಕರ ಅದಕ್ಕೆ ನಾವು ಏನು ಹಾಕ್ಕೊತೀವಿ? ಗುರು ಹಾಕ್ಕೊತೀವಿ. ಸ ರ ಎ ನು ತ, ಇಲ್ಲಿ ಮೂರು ನಾಲ್ಕು ಮತ್ತು ಒಂದು ಎರಡು ಮೂರು. ನೆಕ್ಸ್ಟು ಸಮ್ ಅಂ, ಅದು ಅನುಸ್ವರ ವಿಸರ್ಗ ಅಲ್ವಾ, ಅದಕ್ಕೂ ಹಾಕ್ಕೊತೀವಿ. ಒಂದು ಎರಡು ಮೂರು. ನೆಕ್ಸ್ಟು ನಾಲ್ಕು ಅಂ ಜೆ ರ, ಯಾವಾಗಲೂ ಲಾಸ್ಟ್ನೇದು ಯಾವುದಿರುತ್ತೆ? ಗುರು ಆಗುತ್ತೆ. ನಿಮ್ಗೆ ಏನಾದರೂ ಇದು ಗೊತ್ತಾಗಿಲ್ಲ ಅಂದರೆ ನಾನು ಭಾಮಿನಿ ಷಟ್ಪದಿಯ ಒಂದು ಲಕ್ಷಣಗಳನ್ನು ಹಾಕಿದ್ದೀನಿ, ಸೊ ಹೋಗಿ ಚೆಕ್ ಮಾಡಿ ಒಂದು ಸತಿ. ನೀವು ಇದೇ ರೀತಿಯಾಗಿ ಪ್ರಾಕ್ಟೀಸ್ ಮಾಡ್ತಾಯಿದ್ರೆ ಏನಾಗುತ್ತೆ, ಈಸಿ ಆಗಿಬಿಡುತ್ತೆ, ಏನೂ ಕಷ್ಟ ಇರೋಲ್ಲ ನಮಗೆ. ಒಂದು ಅದು ಲಕ್ಷಣಗಳು ಇದೆ ಅಲ್ವಾ, ಅದು ನಾವು ತಿಳ್ಕೊಂಬಿಟ್ರೆ ಒಂದು ಸತಿ ತುಂಬ ತುಂಬ ಈಸಿ ಆಗಿಬಿಡುತ್ತೆ ನಮಗೆ. ನೋಡಿ, ಬಮ್ ಅಂ ಮೂರಾಯ್ತಾ, ಲ ಒತ್ ಹಿಂದಿನ ಒತ್ತಕ್ಷ ಅಕ್ಷರ ನಾಲ್ಕು, ರ ಥ ದ ಇಲ್ಲಿ ಏನು ಒತ್ತಕ್ಷರ ಇಲ್ಲ, ದೀರ್ಘ ಇಲ್ಲ. ಹಿಂದಕ್ಕೆ ಅಂ ಅನುಸ್ವರ ವಿಸರ್ಗ ಅಲ್ವಾ ಅದು, ಅದಕ್ಕೆ ಇದಾಯಿತು ಇದಾಯಿತು ಇದಾಯಿತು. ನೆಕ್ಸ್ಟು ನಿಮ್ ಅಂ.
ಹಿಂದಿನ ಒತ್ತಕ್ಷರ, ಇದರ ಹಿಂದಿನ ಒತ್ತಕ್ಷರ ನಾಲ್ಕಾಯ್ತಾ? ಒಂದು ಎರಡು ಮೂರು, ಒಂದು ಎರಡು ಮೂರು ನಾಲ್ಕು ಆಯ್ತಲ್ವಾ? ನೆಕ್ಸ್ಟು ನೆಂದು, ನೆಂ ಅಂ ಅನುಸ್ವರ. ನಿಟ್ಟೋಟದಲ್ಲಿ, ನಿಟ್ಟು ಒತ್ತಕ್ಷರದ ಹಿಂದಿನ ಪದ, ಇದು ಹಿಂದೆ ತೊಗೊಂಡ್ಬಿಟ್ರೆ ಲಘು ಆಗ ಸಾರಿ ಗುರು ಆಗುತ್ತೆ. ಇನ್ನು ಟೋ ಇರುತ್ತಲ್ಲ, ಓ ಇರುತ್ತಲ್ವ, ಅದಕ್ಕೂ ನಾವು ಹಾಕೋಬೇಕು. ನಾಲ್ಕಾಯಿತು. ಮೂರು. ಹಾಯ್ದನು ಹಿಂದಿನ ಒತ್ತಕ್ಷರ, ಓಕೆನಾ? ಇದು ಹೆಂಗೆ ಇರಲಿ, ಇದು ಈ ಕಡೆ ತೊಗೊಂಡ್ಬಿಡ್ಬೇಕು. ಅವಾಗ ನಮಗೆ ಎಷ್ಟಾಗುತ್ತೆ? ಮೂರು, ಎರಡು ಮೂರು ನಾಲ್ಕು. ಬಿಟ್ಟ ಒತ್ತಕ್ಷರ ಹಿಂದಿನ ಪದ ಇದು. ಮಣ್ ಅನುಸ್ವರ ಅಲ್ವಾ? ಡೇಯಲ್ಲಿ ಲಾಸ್ಟ್ ಪದ ಏನಾಗುತ್ತೆ ನಮಗೆ? ಗುರು ಆಗುತ್ತೆ. ಅರ್ಥ ಆಯ್ತಲ್ವಾ? ಇದು ಹತ್ತನೇ ತರಗತಿಯ ತಿಳಿ ಕನ್ನಡದ ಪದ್ಯ ನಿಟ್ಟೋಟದಲ್ಲಿ ಹಾಯ್ದನು ಬಿಟ್ಟ ಮಂಡೆಯಲ್ಲಿ ಅವರ ಒಂದು ಲಘು ಗುರು ಹಾಕುವ ವಿಧಾನ. ನಿಮಗೆ ಇನ್ನೂ ಯಾವುದೇ ಡೌಟ್ ಇದೆ ಅಂದರೆ ಪ್ಲೀಸ್ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ, ನಾನು ನಿಮಗೆ ಸೊಲ್ಯೂಷನ್ನ ಕೊಡ್ತೀನಿ. ಈ ವಿಡಿಯೋ ಇಷ್ಟ ಆಗ್ತದೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಇನ್ನು ಎರಡಿದೆ, ಅದನ್ನು ನೆಕ್ಸ್ಟ್ ಕ್ಲಾಸಲ್ಲಿ ಮತ್ತೆ ಹಾಕ್ತಾಯಿದ್ದೀನಿ. ಧನ್ಯವಾದಗಳು.